Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು ನಿಮಗೊಂದು sahadevi ಎಂದು ಕರೆಯಲ್ಪಡುವ ಅದ್ಭುತ ಸಸ್ಯವನ್ನು ಪರಿಚಯಿಸ್ತಾ ಇದ್ದೇನೆ. ಇತ್ತೀಚೆಗೆ ಇದು ಬಹಳ ಬೇಡಿಕೆಯಲ್ಲಿರುವ ಸಸ್ಯ. ವಾಸ್ತುಶಾಸ್ತ್ರದ ಪ್ರಕಾರ ಈ ಸಸ್ಯಗಳನ್ನು ಧನಾತ್ಮಕ ಶಕ್ತಿ, ಅದೃಷ್ಟ ಮತ್ತು ಸಮೃದ್ಧಿಯ ವಾಹನಗಳೆಂದು ಪರಿಗಣಿಸಲಾಗಿದೆ. ಭಾರತದ ಮತ್ತು ಶ್ರೀಲಂಕಾದ ಔಷಧ ಮತ್ತು ವಾಸ್ತುಶಾಸ್ತ್ರದಲ್ಲಿ sahadevi ಗಿಡವನ್ನು ಅತ್ಯಂತ ಶಕ್ತಿಶಾಲಿ ಗಿಡಗಳೆಂದು ನಂಬಲಾಗಿದೆ. ಈ ಗಿಡವು ಮನೆಯಲ್ಲಿದ್ದರೆ ಇದು ದುಷ್ಟಶಕ್ತಿಗಳನ್ನು ತೊಡೆದು ಹಾಕುತ್ತದೆ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಜನರು ತಿಳಿಯುತ್ತಾರೆ. 15ನೇ ಶತಮಾನದಲ್ಲಿ ಕೇರಳೀಯ ವೈದ್ಯನಾದ ವಾಸುದೇವ ಎಂಬುವನಿಂದ ಬರೆಯಲ್ಪಟ್ಟ ಯೋಗ ಸಾರ ಸಂಗ್ರಹ ಎಂಬ ಪುಸ್ತಕದಲ್ಲಿ sahadevi ಗಿಡದ ಉಲ್ಲೇಖವಿದೆ. ಹಾಗೆ ಜೈನ ಧರ್ಮಗ್ರಂಥಗಳಲ್ಲಿ ಸನತ್ ಕುಮಾರನ ತಾಯಿಯ ಹೆಸರು sahadevi ಎನ್ನುವ ಉಲ್ಲೇಖವೂ ಕೂಡ ಇದೆ. ಸಕಾರಾತ್ಮಕ ಗುಣಗಳನ್ನು ಆಕರ್ಷಿಸಿ ನಕಾರಾತ್ಮಕ ಗುಣಗಳನ್ನು ನಾಶಪಡಿಸುವ ಈ ಗಿಡ ಮನೆಯ ಉತ್ತರ ಪೂರ್ವ ದಿಕ್ಕಿಗೆ, ಅಂದರೆ ಈಶಾನ್ಯ ಮೂಲೆಗಿದ್ದರೆ ಒಳ್ಳೆಯದು ಎನ್ನುವ ನಂಬಿಕೆ ಇದೆ. ಈ ದಿಕ್ಕಿನಿಂದ ಪ್ರತಿಫಲಿಸುವ ಶಕ್ತಿಗಳು ಅಲ್ಲಿನ ನಿವಾಸಿಗಳಿಗೆ ಸಂಪತ್ತು ಮತ್ತು ಆರೋಗ್ಯವನ್ನು ತರುತ್ತದೆ ಎಂದು ನಂಬಲಾಗುತ್ತದೆ. ನೋಡಿ ಫ್ರೆಂಡ್ಸ್, ಕಳೆ ಗಿಡವಾದರೂ ಎಂತಹ ಅದ್ಭುತ ಶಕ್ತಿ ಇದೆ ಈ ಗಿಡಕ್ಕೆ ಅಲ್ವೇ? ಹಾಗೆ ಇದನ್ನು ನಾವು ಮನೆಯ ಹೊರಭಾಗದಲ್ಲೂ ಹಾಗೂ ಒಳಭಾಗದಲ್ಲೂ ಕೂಡ ಬೆಳೆಸಬಹುದು. ಪಾರ್ಶ್ವಭಾಗದಲ್ಲಿ ಸೂರ್ಯನ ಕಿರಣವು ಇದಕ್ಕೆ ಸೇರಿದರೂ ಸಾಕು, ಈ ಗಿಡ ಬೆಳೆಯುತ್ತೆ. ನೀವು ಮನೆಯ ಒಳಗಿಟ್ಟರೆ ಒಂದು ಅವರು ಇದನ್ನು ಹೊರಗೆ ತಂದು ಬಿಸಿಲಿನಲ್ಲಿಡಿ, ಆ ನಂತರ ಮತ್ತೆ ಪುನಃ ನೀವು ಮನೆಯ ಒಳಗೆ ತಂದಿಡಬಹುದು. ನೋಡಿ ಫ್ರೆಂಡ್ಸ್, ನೀವು ಮಲಗುವ ಕೋಣೆಯಲ್ಲೂ ಕೂಡ ಈ ಗಿಡವನ್ನು ನೀವು ಇಡಬಹುದು. ಯಾರಿಗೆ ಸರಿಯಾಗಿ ನಿದ್ರೆ ಬರುವುದಿಲ್ಲವೋ ಅವರು sahadevi ಗಿಡವನ್ನು ಕೋಣೆಯಲ್ಲಿ ಇಟ್ಟರೆ ಅವರಿಗೆ ಚೆನ್ನಾಗಿ ನಿದ್ರೆ ಬರುತ್ತದೆ. ಈ ಪುಟ್ಟ ಗಿಡದ ಅಗಾಧ ಶಕ್ತಿಯನ್ನು ಕೇಳಿ ಆಶ್ಚರ್ಯವಾಗ್ತಿದೆ ಅಲ್ವೇ? ಮನೆಯಲ್ಲಿ ಇರುವ ತುಳಸಿ ಗಿಡದ ಹತ್ತಿರವೇ sahadevi ಗಿಡ ನೆಟ್ಟು ಪೂಜಿಸುತ್ತಾ ಬಂದರೆ ಆ ಮನೆಯಲ್ಲಿ ಧನಾತ್ಮಕ ಅಂಶ ವೃದ್ಧಿಯಾಗಿ ಸುಖ ಸಂತೋಷ ಉಂಟಾಗುತ್ತದೆ. ನೋಡಿ ಫ್ರೆಂಡ್ಸ್, ಇಂಥ ಹಲವಾರು ಅದ್ಭುತಗಳು ಈ ಪುಟ್ಟ ಗಿಡದ ಹಿಂದೆ ಇವೆ. ಹಾಗೆ ಇದು ಮನೆಯಲ್ಲಿದ್ದರೆ ಉತ್ತಮ ಆರೋಗ್ಯವನ್ನು ಉತ್ತೇಜಿಸುತ್ತದೆ ಎಂದು ಕೂಡ ನಂಬಲಾಗಿದೆ. ಈ ಗಿಡವನ್ನು ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು, ಜೀರ್ಣಕ್ರಿಯೆ ಹಾಗೂ ಚರ್ಮ ವ್ಯಾಧಿಗಳಲ್ಲಿ ವ್ಯಾಪಕವಾಗಿ ಆಯುರ್ವೇದದಲ್ಲಿ ಬಳಸಲಾಗುತ್ತದೆ. ಪಾರಂಪರಿಕ ವೈದ್ಯರು ಇದನ್ನು ಮೂತ್ರ ಸಂಬಂಧಿ ಸಮಸ್ಯೆಗಳಿಗೆ ಔಷಧವಾಗಿ ಉಪಯೋಗಿಸುತ್ತಾರೆ. ರಕ್ತ ಶೋಧಕ ಗುಣವಿರುವುದರಿಂದ ಚರ್ಮ ರೋಗಗಳಲ್ಲೂ, ಹೊಟ್ಟೆ ನೋವು, ಅಜೀರ್ಣ ಮುಂತಾದ ಸಮಸ್ಯೆಗಳಲ್ಲೂ ಬಳಸುತ್ತಾರೆ.
ಹಿಂದಿನ ಕಾಲದಿಂದಲೂ ಈ ಗಿಡದ ಸೊಪ್ಪನ್ನು ತಲೆಗೆ ಹಚ್ಚುತ್ತಾ ಬಂದಿದ್ದಾರೆ. ಇದರಿಂದ ಕೂದಲ ಬುಡ ಗಟ್ಟಿಯಾಗುತ್ತದೆ, ಹಾಗೆ ನಿದ್ರೆಯೂ ಬರುತ್ತದೆ. ಸ್ನೇಹಿತರೆ, ಈ ಗಿಡ ನಿಮ್ಮ ಸುತ್ತಮುತ್ತಲೇ ಇದೆ. ಇದನ್ನು ಹುಡುಕುವಾಗ ನಿಮಗೆ ಈ ವಿಡಿಯೋ ನೆರವಾಗಬಹುದು. ಸ್ನೇಹಿತರೆ, ಈ ಗಿಡವನ್ನು ಪತ್ತೆ ಹಚ್ಚಲು ನಿಮಗೊಂದು ಕಿವಿ ಮಾತು. ಇದೇ ರೀತಿಯ ಹೂವುಗಳನ್ನು ಹೋಲುವ ಇನ್ನೊಂದು ಗಿಡವಿದೆ, ಅದು ಇಲಿಕಿವಿ ಸೊಪ್ಪಿನ ಗಿಡ. ಆದ್ದರಿಂದ ಇವೆರಡೂ ಗಿಡಗಳ ಕುರಿತು ನಿಮಗೆ ಸರಿಯಾದ ಮಾಹಿತಿ ಇರಲಿ. ನೋಡಿ ಫ್ರೆಂಡ್ಸ್, ಈಗ ನೀವು ನೋಡುತ್ತಿರುವ ಸಸ್ಯ ಇಲಿಕಿವಿ ಗಿಡ. ಇದು ನಮ್ಮ sahadevi ಗಿಡದ ಹೂವನ್ನೇ ಹೋಲುವಂತಹ ನೇರಳೆ ಬಣ್ಣದ ಹೂವುಗಳನ್ನು ಕೊಡುತ್ತವೆ. ಆದ್ದರಿಂದ ಈ ಗಿಡವನ್ನು sahadevi ಗಿಡ ಅಂತ ತಿಳಿದು ಮೋಸ ಹೋಗಬೇಡಿ. ನೋಡಿ, ಈಗ ನೀವು ನೋಡುತ್ತಿರುವ ಸಸ್ಯ sahadevi. ಇವೆರಡೂ ಗಿಡಗಳನ್ನು ನೋಡಿ ಅಕ್ಕಪಕ್ಕದಲ್ಲಿಟ್ಟರೆ ನಮಗೆ ಅದರ ಹೂವುಗಳು ಒಂದೇ ರೀತಿಯಾಗಿ ತೋರುತ್ತವೆ. ನೋಡಿ, sahadevi ಗಿಡದ ಎಲೆಗಳು ಸುಮಾರಾಗಿ ನಮ್ಮ ತುಳಸಿ ಎಲೆಯನ್ನು ಹೋಲುವಂತಿರುತ್ತವೆ. ಆದ್ದರಿಂದ sahadevi ಗಿಡದ ಎಲೆಗಳನ್ನು ನೋಡಿ ನೀವು ಈ ಗಿಡವನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ನೋಡಿ, ಇಲೆಕಿವಿ ಗಿಡದ ಎಲೆಗಳು ದೊಡ್ಡದಾಗಿರುತ್ತವೆ. ಸ್ನೇಹಿತರೆ, ನಾನು ಈ ಗಿಡದ ಕುರಿತು ಹಲವು ವರ್ಷಗಳ ಹಿಂದೆಯೇ ಓದಿ ಕೇಳಿ ತಿಳಿದುಕೊಂಡಿದ್ದೆ. ಆದರೆ ಈ ಗಿಡವನ್ನು ಪತ್ತೆ ಹಚ್ಚಲು ಕಷ್ಟಪಡ್ತಾ ಇದ್ದೆ. ಅದಕ್ಕೆ ನನಗೆ ಸಹಾಯ ಮಾಡಿದ ಹಾಗೆ ಮತ್ತೆ ಗಿಡವನ್ನು ಕೂಡ ನೀಡಿದ ಕವಿತಾ ಭಟ್ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಈ ಗಿಡವನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತೇ ನೀವು ಕೂಡ ಈ ಗಿಡವನ್ನು ನಿಮ್ಮ ಮನೆಯಲ್ಲಿ ತಂದಿಡಿ, ಹಾಗೆ ಸುಖ, ಸಂತೋಷ, ಆರೋಗ್ಯದಿಂದ ಜೀವಿಸಿ.